ಭಾರತದ ವಿರುದ್ಧ ಇಸ್ಲಾಮಿಕ್ ದೇಶಗಳ ಸಿಂಡಿಕೇಟ್, ಅಕ್ಕಪಕ್ಕದ ಶತ್ರುಗಳಿಗೆ ಟರ್ಕಿ ಸಾಥ್, ಹೊಸ ಥ್ರೆಟ್ಗೆ ಏನ್ ಮಾಡ್ತಾರೆ Modi? ಸ್ನೇಹಿತರೆ, ಭಾರತಕ್ಕೆ ಹೊಸ ಥ್ರೆಟ್ ಎದುರಾಗ್ತಾ ಇದೆ. Pakistan, Bangladesh, Turkey, yes Turkey ಕೂಡ ಸೇರಿಕೊಂಡು ಈ ಗುಂಪಲ್ಲಿ ಒಂದು ಈ ಮತ ಆಧಾರಿತ ಅಥವಾ ಓಕೆ ನಮ್ಮದು ಮುಸ್ಲಿಂ ರಾಷ್ಟ್ರ, ನಮ್ಮದು ಮುಸ್ಲಿಂ ರಾಷ್ಟ್ರ, ನಮ್ಮದು ಮುಸ್ಲಿಂ ರಾಷ್ಟ್ರ, ನಾವೆಲ್ಲ ಸೇರಿಕೊಂಡು ಭಾರತಕ್ಕೆ ಹಿಂಸೆ ಕೊಡೋಣ ಅಂತ ಹೇಳಿ ಇವರು ಮೂರು ಜನ ಸೇರಿಕೊಂಡು ಒಂದು ಸ್ಟ್ರಾಟಜಿ ಮಾಡ್ತಿರೋದು ಸ್ಪಷ್ಟವಾಗಿ ಈಗ ಎಮರ್ಜ್ ಆಗ್ತಾ ಇದೆ. ಸಿಂಡಿಕೇಟ್ ಸೃಷ್ಟಿ ಮಾಡ್ಕೊಳ್ತಿದ್ದಾರೆ. ಶತ್ರುವಿನ ಶತ್ರು ಮಿತ್ರ ಅನ್ನೋ ರೀತಿಯಲ್ಲಿ ಬಾಂಗ್ಲಾ ಇಷ್ಟು ದಿವಸ ಫ್ರೆಂಡ್ ಆಗಿತ್ತು, ಆದರೆ ಹಸೀನಾ ಅಲ್ಲಿಂದ ಅಧಿಕಾರ ಕಳ್ಕೊಂಡ ಬಳಿಕ ಅಲ್ಲಿಗ ಭಾರತ ವಿರೋಧಿಗಳು ಬಂದು ಈಗ ನೆಕ್ಸಸ್ ಕ್ರಿಯೇಟ್ ಆಗ್ತಾ ಇದೆ. ಭಾರತದ ವಿರುದ್ಧ ಗ್ಯಾಂಗ್ಗೆ ಬಾಂಗ್ಲಾ ಕೂಡ ಸೇರ್ಕೊಂಡಿದೆ, ಪಾಕಿಸ್ತಾನದ ಪಕ್ಕ ಟರ್ಕಿ ಕೂಡ ಬಂದು ಕೂತ್ಕೊಂಡ್ಬಿಟ್ಟಿದೆ. ನಾವು ನಿಮ್ಮ ಟೆಕ್ನಾಲಜಿ ಕೊಡ್ತೀವಿ, ಶಸ್ತ್ರಾಸ್ತ್ರ ಕೊಡ್ತೀವಿ ಅಂತ ಬಹಳ ಅಪಾಯಕಾರಿ ಒಂದು ಕಾಕ್ಟೇಲ್ ಕ್ರಿಯೇಟ್ ಆಗ್ತಿದೆ ಅಲ್ಲಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತು, ಬಾಂಗ್ಲಾದಲ್ಲಿ ಭಾರತದ ಫ್ರೆಂಡ್ ಶೇಖ್ ಹಸೀನಾ ಅಧಿಕಾರ ಕಳ್ಕೊಂಡ ತಕ್ಷಣ ಅಯ್ಯೋ ಕಳೆದು ಹೋದ ತಮ್ಮ ಮತ್ತೆ ಸಿಕ್ಬಿಟ್ಟ, ಬಾ ಕೋಲಾಟ ಆಡೋಣ, ಕೋಲಣ್ಣೆ ಕೋಲು ಅಂತ ಹೇಳಿ ಈ ಪಾಕಿಸ್ತಾನ ಮತ್ತು Bangladesh ಗಳು ಕುಣಿತಾ ಇದ್ದಾವೆ ಈಗ ಒಟ್ಟಾಗ್ಬಿಟ್ಟು. ಈಗ ಈ ಶತ್ರುಗಳ ಕುಣಿತಕ್ಕೆ ಡೋಲ್ ಬಾರಿಸೋಕೆ ಬಂದಿರೋದು ಟರ್ಕಿ. ಹಾಗೆ ನೋಡಿದ್ರೆ ಟರ್ಕಿ ಭಾರತದ ವಿರುದ್ಧ ಬುಸುಗುಡ್ತಿರೋದು ಇದೇ ಮೊದಲೇನಲ್ಲ. ಈ ಟರ್ಕಿಗೆ ಕಾಶ್ಮೀರದ ಕಡಿತ ಶುರುವಾಗಿ ತುಂಬ ದಿನಗಳಾಗಿವೆ, ದಶಕಗಳಾಗಿವೆ, ಅದೇನೂ ಹೋಗಿಲ್ಲ. ಆದರೆ ಟರ್ಕಿಯ ಈ ಕಡಿತ ಇನ್ನಷ್ಟು ಎಕ್ಸ್ಪ್ಯಾಂಡ್ ಆಗಿ ಭಾರತವನ್ನು ಸುತ್ತುವರಿಯುವ ಹಂತಕ್ಕೆ ಹೋಗ್ತಾ ಇದೆ. ಮೊನ್ನೆ ಟರ್ಕಿಯ ಮಿನಿಸ್ಟರ್ ಒಬ್ಬ ಬಾಂಗ್ಲಾದ Yunus ಜೊತೆಗೆ ಮಾತನಾಡ್ತಾ, ನೀವು ಅವರಿವರನ್ನ ಯಾಕೆ ನಂಬ್ತೀರಾ, ಅವರಿವರಂದ್ರೆ ಭಾರತದವರು, ಅವ್ರನ್ನ ಯಾಕೆ ನಂಬ್ತೀರಾ, ನಮ್ಮೊಂದಿಗೆ ಸಹಕಾರ ಜಾಸ್ತಿ ಮಾಡ್ಕೊಳ್ಳಿ, ನಾವೇ ಭಾರತದ ಸ್ಥಾನ ತುಂಬ್ತೀವಿ, ನಿಮಗೆ ಎಲ್ಲ ಕೊಟ್ಬಿಡ್ತೀವಿ ನಿಮಗೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, Yunus ಮಾತನಾಡಿ ಟರ್ಕಿ ನಮ್ಮ ಫ್ಯೂಚರ್ಗೆ ಬೆಸ್ಟ್ ಪಾರ್ಟ್ನರ್ ಆಗುತ್ತೆ ಅಂತ ಹೇಳಿದ್ದಾರೆ. ಆ ಮೂಲಕ ಇಷ್ಟು ದಿನ ಪಾಕಿಸ್ತಾನದ ಕಿವಿಗೆ ತುತ್ತೂರಿ ಊದ್ತಾ ಇದ್ದ ಟರ್ಕಿ ಈಗ ಬಾಂಗ್ಲಾ ಜೊತೆಗೂ ಕೈ ಜೋಡಿಸಿ ಭಾರತವನ್ನು ನೇರವಾಗಿ ಕೆಣಕೋ ಕೆಲಸ ಮಾಡ್ತಿದೆ. ಸ್ನೇಹಿತರೆ, ಇಲ್ಲಿ ಟರ್ಕಿ ಬಾಂಗ್ಲಾ ಸಂಬಂಧ ವ್ಯಾಪಾರಕ್ಕೆ ಸೀಮಿತವಾಗಿದ್ರೆ ಅದರಿಂದ ನಾವು ತಲೆ ಕೆಡಿಸ್ಕೊಳ್ಳುವಂಥದ್ದೇನಿರಲಿಲ್ಲ. ಇನ್ಫ್ಯಾಕ್ಟ್ ಬಾಂಗ್ಲಾ ಟರ್ಕಿಗಳು ಮೊದಲಿಂದಲೂ ಒಳ್ಳೆ ಫ್ರೆಂಡ್ಸೇ. ಹಿಂದಿನಿಂದಲೂ ಟರ್ಕಿಯ ಅತಿ ದೊಡ್ಡ ಜವಳಿ ರಫ್ತುದಾರ ದೇಶ ಬಾಂಗ್ಲಾ. ಆದರೆ ಈಗ ಟರ್ಕಿಯ ಕೈ ಬೇರೆ ಕಡೆಗೆ ಹೋಗ್ತಾ ಇದೆ. ಅದು ಭಾರತಕ್ಕೆ ನೇರವಾಗಿ ಸವಾಲಾಗಿ ಪರಿಣಮಿಸ್ತಾ ಇದೆ. ಆಯುಧ ಪೂರೈಕೆಗೆ ಟರ್ಕಿ ಮುಂದು, ಮೂರು ದೇಶಗಳ ನಡುವೆ ಹೊಸ ನೆಕ್ಸಸ್. ಎಸ್, ಬಹುಶಃ ನೀವು ಗಮನಿಸ್ತಿರ್ಬೋದು, ಕೆಲ ದಿನಗಳಿಂದ ಟರ್ಕಿ ಭಾರತದ ಈ ಎರಡು ಮಾಜಿ ತುಂಡುಗಳೊಂದಿಗೆ ಗಟ್ಟಿಯಾದ ಸಂಬಂಧವನ್ನ ಬಿಲ್ಡ್ ಮಾಡ್ತಾ ಇದೆ. ಆರಂಭದಲ್ಲಿ ಬಾಂಗ್ಲಾಗೆ ಪಾಕಿಸ್ತಾನ ಆಯುಧ ಕೊಡ್ತಂತೆ, ಪಾಕ್ನ ಹಡಗು ಬಾಂಗ್ಲಾಗೆ ಬಂತಂತೆ ಅನ್ನೋ ಸುದ್ದಿ ಇರ್ತಾ ಇತ್ತು. ಆ ಬಳಿಕ ಟರ್ಕಿ ಡ್ರೋನ್ಗಳು ಬಾಂಗ್ಲಾಗೆ ಬಂದಿವೆ ಅನ್ನೋ ಮಾಹಿತಿ ಬಂತು. ಬಾರಕ್ತರ್ ಡ್ರೋನನ್ನ ಗಡಿಯಲ್ಲಿ ಬಾಂಗ್ಲಾ ನಿಯೋಜನೆ ಮಾಡಿದೆ ಅಂತ ನಮ್ಮ ಸೇನೆನೇ ಮಾಹಿತಿ ಕೊಟ್ಟಿತ್ತು. ಈಗ ಅದರಲ್ಲಿ ಇನ್ನಷ್ಟು ಬೆಳವಣಿಗೆಗಳಾಗ್ತಿವೆ. ಬಾಂಗ್ಲಾಗೆ ಯುದ್ಧ ಟ್ಯಾಂಕ್ಗಳು ಸೇರಿ ಹೊಸ ಹೊಸ ರಕ್ಷಣಾ ಉತ್ಪನ್ನಗಳನ್ನು ಕೊಡೋಕೆ ಟರ್ಕಿ ಮುಂದಾಗಿದೆ. ಈಗ ಆಲ್ರೆಡಿ ಟರ್ಕಿ ನಿರ್ಮಿತ ಟುಲ್ಪಾರ್ ಲೈಟ್ ಟ್ಯಾಂಕ್ಸ್ ಖರೀದಿ ಮಾಡೋಕೆ Yunus ಮಾತುಕತೆ ಮಾಡಿದ್ದಾರೆ. ಗ್ರೌಂಡ್ ಸರ್ವೆಲೆನ್ಸ್ ರೇಡಾರ್ಸ್ ಹಾಗೆ ಪೋರ್ಟಬಲ್ ಜಾಮರ್ ತರಿಸ್ಕೊಳ್ಳೋಕು ಬಾಂಗ್ಲಾ ಸೈನ್ ಹಾಕಿದೆ. ಗೈಡೆಡ್ ಆರ್ಟಿಲರಿ, ಅಟ್ಯಾಕಿಂಗ್ ಹೆಲಿಕಾಪ್ಟರ್ ಕೊಡೋಕು ಟರ್ಕಿ ಇಂಟ್ರೆಸ್ಟ್ ತೋರಿಸಿರೋ ಮಾಹಿತಿ ಸಿಗ್ತಾ ಇದೆ. ಜೊತೆಗೆ TRG 300 tiger ಅನ್ನೋ ಟರ್ಕಿಯ ರಾಕೆಟ್ ಆರ್ಟಿಲರಿ ಬಾಂಗ್ಲಾ ಬತ್ತಳಿಕೆಯನ್ನು ಸೇರ್ಕೊಂಡಿದೆ.
ಸ್ನೇಹಿತರೆ, ಇಲ್ಲಿ ಇಷ್ಟು ದಿನ ಬಾಂಗ್ಲಾದ ಸೇನೆಯಲ್ಲಿ ಚೀನಾ, ಭಾರತ, ಅಮೆರಿಕದ ಆಯುಧಗಳನ್ನು ಬಿಟ್ಟರೆ ಬೇರೆ ರಾಷ್ಟ್ರದ ಹೆಚ್ಚಿನ ಆಯುಧಗಳು ಇರ್ತಾ ಇರಲಿಲ್ಲ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಇನ್ಕ್ಲೂಡಿಂಗ್ ಹಸೀನಾ ಕಾಲದಿಂದಲೂ ಕೂಡ ಟರ್ಕಿ ಬಾಂಗ್ಲಾದೊಂದಿಗೆ ಸಂಬಂಧವನ್ನು ನಿಧಾನಕ್ಕೆ ಡೆವಲಪ್ ಮಾಡೋ ಪ್ರಯತ್ನ ನಡೆಸ್ತಾ ಇದೆ. ಈಗ ಆಲ್ರೆಡಿ ಆಟೋಕಾರ್ ಕೋಬ್ರಾ ಮಾದರಿಯ ಯುದ್ಧ ವಾಹನ, RN-94 ಥರದ ಸೈನಿಕರನ್ನು ಹೊತ್ತೊಯ್ಯೋ ವಾಹನಗಳನ್ನು ಟರ್ಕಿ ಮಾರಾಟ ಮಾಡಿದೆ ಬಾಂಗ್ಲಾಗೆ. 2021ರಲ್ಲಿ ಟರ್ಕಿ ಬಾಂಗ್ಲಾಗಳು ಒಂದು ಡಿಫೆನ್ಸ್ ಒಪ್ಪಂದಕ್ಕೂ ಸೈನ್ ಹಾಕಿದ್ವು. ಅದರ ಪರಿಣಾಮ ಟರ್ಕಿಗೆ ಬಾಂಗ್ಲಾ ನಾಲ್ಕನೇ ಅತಿದೊಡ್ಡ ಆಯುಧ ಮಾರ್ಕೆಟ್ ಆಗಿ ಹೋಗಿದೆ. ಟರ್ಕಿ ಆಯುಧಗಳು ಚೀಪ್ ಇರೋದೇ ಇದಕ್ಕೆ ಕಾರಣ. ಬಳಸೋಕೆ ಈಸಿ, ಟೆಕ್ನಾಲಜಿಯಲ್ಲೂ ಕೂಡ ಬೆಟರ್ ವೇ ಅನ್ಕೊಂಡು ಬಾಂಗ್ಲಾ ಟರ್ಕಿ ಮೇಲೆ ಬಹಳ ಒಲವನ್ನು ತೋರಿಸ್ತಾ ಇದೆ. ಇದಕ್ಕೆ ಪಶ್ಚಿಮದ ಬ್ರೋಕರ್ ಪಾಕಿಸ್ತಾನ ಕೂಡ ಕೂಡಿಕೆ ಮಾಡಿಸ್ತಾ ಇದೆ. ನಿಮ್ಗೆ ಗೊತ್ತಿರಲಿ, ಪಾಕಿಸ್ತಾನಕ್ಕೆ ಹಾಗೂ ಟರ್ಕಿಗೆ ಗಾಢವಾದ ಸಂಬಂಧ ಇದೆ. ಈ ಮುಂಚಿನಿಂದಲೂ ಜಮ್ಮು ಕಾಶ್ಮೀರವನ್ನು ಪಾಕಿಸ್ತಾನದ ಅಂತ ಟರ್ಕಿ ನಾಲಿಗೆ ಹರಿಬಿಡ್ತಾ ಇತ್ತು. ಇವತ್ತಿಗೂ ಪಾಕಿಸ್ತಾನಕ್ಕೆ ಹಡಗು ಹಾಗೂ ಕಾವ್ರೆಟ್ಸ್ ಅನ್ನ ಟರ್ಕಿ ಮಾಡಿಕೊಡುತ್ತೆ. F-16 ಯುದ್ಧ ವಿಮಾನಗಳನ್ನು ಅಪ್ಗ್ರೇಡ್ ಕೂಡ ಮಾಡಿಕೊಡ್ತಾರೆ, ಸರ್ವಿಸ್ ಎಲ್ಲ ಮಾಡಿಕೊಡ್ತಾರೆ. ಪಾಕಿಸ್ತಾನದ ಸೈನಿಕರಿಗೆ ಟ್ರೈನಿಂಗ್ ಕೊಡ್ತಾರೆ. ಮೊನ್ನೆ TF Khan ಅನ್ನೋ 5ನೇ ತಲೆಮಾರಿನ ಯುದ್ಧ ವಿಮಾನದ ಪಾಲುದಾರಿಕೆಗೆ ಪಾಕಿಸ್ತಾನಕ್ಕೂ ಟರ್ಕಿ ಆಹ್ವಾನ ಕೊಡೋಕೆ ಮುಂದಾಗಿದೆ ಅನ್ನೋ ರಿಪೋರ್ಟ್ಸ್ ಬಂದಿದ್ವು. ಅರ್ಮೇನಿಯಾ ಅಜರ್ಬೈಜಾನ್ ಯುದ್ಧ ಆದಾಗ ಭಾರತ ಅರ್ಮೇನಿಯಾಗೆ ಆಯುಧ ಕೊಟ್ಟರೆ ಪಾಕಿಸ್ತಾನ ಟರ್ಕಿ ಇಬ್ಬರು ಅಜರ್ಬೈಜಾನ್ಗೆ ಸಪೋರ್ಟ್ ಮಾಡಿದರು. ಸೊ ಟರ್ಕಿ ಭಾರತದ ವಿರುದ್ಧ ಪಾಕಿಸ್ತಾನದ ಹಿಂದೆ ನಿಂತಿರೋ ಸ್ಪಷ್ಟ. ಇದಕ್ಕೆ ಇನ್ನೂ ಪುಷ್ಟಿ ಕೊಡೋ ಹಾಗೆ ಇಸ್ಲಾಮಿಕ್ ರಾಷ್ಟ್ರ ಮಾಲ್ಡೀವ್ಸ್ ವಿಚಾರದಲ್ಲೂ ಟರ್ಕಿ ಕಡ್ಡಿ ಆಡಿಸಿತ್ತು. ನಿಮಗೆ ಭಾರತದ ಆಯುಧ ಯಾಕೆ, ನಾವು ನಿಮಗೆ ಡ್ರೋನ್ ಕೊಡ್ತೀವಿ ಸಾಗರ ಕಾಯ್ಕೊಳ್ಳೋಕೆ, ಭಾರತದ ಸ್ಥಾನ ನಾವು ತುಂಬ್ತೀವಿ, ಭಾರತನ ಆಚೆ ಹಾಕಿ ನಮ್ಮನ್ನು ಸೇರಿಸ್ಕೊಳ್ಳಿ ಅಂತ ಮಾಲ್ಡೀವ್ಸ್ ಹತ್ರ ಕೂಡ ಟರ್ಕಿ ಹೋಗಿತ್ತು. ಬೇಸಿಕಲಿ ಮಾಲ್ಡೀವ್ಸ್ ಅಧ್ಯಕ್ಷರಾದವರು ಮೊದಲಿಗೆ ಭಾರತಕ್ಕೆ ಬರೋದು ರೂಢಿ. ಆದರೆ ಮುಯಿಜು ಅಧ್ಯಕ್ಷರಾಗಿ ಮೊದಲು ಭೇಟಿ ಕೊಟ್ಟಿದ್ದು ಎಲ್ಲಿಗೆ? ದೂರದ ಟರ್ಕಿಗೆ. ಅಲ್ಲಿ ಆಶೀರ್ವಾದ ಪಡೆದ ಆಮೇಲೆ ದುಬೈ, ಆಮೇಲೆ ಚೀನಾಗೆ ಭೇಟಿ ಕೊಟ್ಟು ಆಮೇಲೆ ಭಾರತಕ್ಕೆ ಬಂದಿದ್ರು. ಸೊ ಇಂಥ ಟರ್ಕಿ ಜೊತೆಗೆ ಪಾಕ್ ಮೂಲಕ ಬಾಂಗ್ಲಾನೂ ಸೇರ್ಕೊಂಡ್ರೆ ಅಲ್ಲಿ ಭಯಾನಕ ನೆಕ್ಸಸ್ ಸೃಷ್ಟಿಯಾಗುತ್ತೆ. ಭಾರತಕ್ಕೆ ಸಮಸ್ಯೆ ಏನು? ಟರ್ಕಿ ಉದ್ದೇಶ ತಿಳ್ಕೊಂಡ್ರೆ ಅದು ಅರ್ಥ ಆಗುತ್ತೆ. ಸ್ನೇಹಿತರಲ್ಲಿ, ಟರ್ಕಿ ಯಾಕೆ ಭಾರತದ ಶತ್ರುಗಳಿಗೆ ರೆಡ್ ಕಾರ್ಪೆಟ್ ಹಾಸ್ತಾ ಇದೆ? ಮೊದಲನೇದು, ಟರ್ಕಿಗೆ ಆಯುಧಗಳನ್ನು ಮಾರಕ್ಕೆ ಜಾಗ ಬೇಕು. ಅದಕ್ಕೆ ಇವರಿಬ್ಬರು ಸರಿಗಿದ್ದಾರೆ. ಧರ್ಮ ಮತ ಅಂತ ಹೇಳ್ಕೊಂಡು ನಾವು ನೀವು ಒಂದೇ ಅಂತ ಹೇಳ್ಕೊಂಡು ಇವ್ರಿಗೆ ಆಯುಧಗಳನ್ನು ಮಾರ್ಬೋದು, ನಮ್ಮನ್ನು ನಂಬಿ ಅಂತ ಅವ್ರು ಹೇಳ್ಬೋದು, ಅವ್ರು ನಂಬ್ತಾರೆ. ಸೊ ಅದೊಂದಾಯಿತು. ಜೊತೆಗೆ ಎರ್ಡೋಆನ್ಗೆ ಅವ್ರ ದೇಶದಲ್ಲೂ ಕೂಡ ಹೇಳ್ಕೊಳಕ್ಕೆ ಆಸೆ, ನೋಡಿ ಇಸ್ಲಾಮಿಕ್ ರಾಷ್ಟ್ರಗಳಿಗೆ ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ, ದೊಡ್ಡಣ್ಣನ ಥರ ನಿಂತ್ಕೊಂಡು ಅವರಿಗೆಲ್ಲ ಶಸ್ತ್ರಾಸ್ತ್ರ ಕೊಡ್ತಿದ್ದೀನಿ, ಕಾವಲು ಕಾಯ್ತಾ ಇದ್ದೀನಿ ಅಂತ ಹೇಳಬೇಕು ಅವರಿಗೆ. ಅವರು ಟರ್ಕಿಯನ್ನು ಸೆಕ್ಯುಲರ್ ಕಂಟ್ರಿಯಿಂದ ಮತ್ತು ಇಸ್ಲಾಮಿಕ್ ಕಂಟ್ರಿ ಮಾಡೋಕ್ಕೆ ಆಸೆ ಇಟ್ಕೊಂಡಿದ್ದಾರೆ. ಅದನ್ನು ಆಲ್ಮೋಸ್ಟ್ ಅವರು ಇಂಡೈರೆಕ್ಟಾಗಿ ಮಾಡಿ ಆಗಿದೆ. ಟರ್ಕಿಯಲ್ಲಿ ಮತ್ತೆ ನಿಧಾನಕ್ಕೆ ಸಾವಿರಾರು ವರ್ಷಗಳ ಹಳೆಯ ನಿಯಮಗಳು ಒಂದೊಂದಾಗಿ ಒಂದೊಂದಾಗಿ ಜಾರಿ ಮಾಡೋಕ್ಕೆ ಅವರು ಪ್ರಯತ್ನ ನಡೆಸ್ತಾ ಇದ್ದಾರೆ. ಸೊ ಅದಾಗಬೇಕು, ಅದನ್ನು ಮಾಡೋಕ್ಕೆ ಸ್ವಲ್ಪ ಬೆಂಬಲ ಸಿಗಬೇಕು ಅಂದರೆ ಅದಕ್ಕೆ ತಕ್ಕಂತೆ ಒಂದಷ್ಟು ಆ್ಯಕ್ಷನ್ಸ್ ಕೂಡ ಇರಬೇಕು. ಅದನ್ನೇ ಮಾಡ್ತಿದ್ದಾರೆ ಅವರು. ದೇಶದ ಒಳಗೆ ಮತ್ತು ಹೊರಗೆ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳು, ಇಸ್ಲಾಮಿಕ್ ರಾಷ್ಟ್ರಗಳು, ಅವರೊಂದಿಗೆಲ್ಲ ಒಂಥರ ಹಿರಿಯ ಅಣ್ಣನ ಥರ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಹೇಳ್ಕೊಂಡು ಓಡಾಡ್ತಾ ಆ ರೀತಿ ಒಂದು ಅಟ್ಮಾಸ್ಫಿಯರನ್ನು ಕ್ರಿಯೇಟ್ ಮಾಡೋ ಪ್ರಯತ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಭಾರತದ ವಿರುದ್ಧ ನಾವಿದೀವಿ ಅನ್ನೋ ಮೆಸೇಜ್ ಪಾಸ್ ಮಾಡಿದ್ರೆ, ಭಾರತದ ವಿರುದ್ಧ ಈ ರಾಷ್ಟ್ರಗಳಿಗೆ ಹೆಲ್ಪ್ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಅವರ ಆ ಮೆಸೇಜಿಂಗಿಗೆ ಇನ್ನಷ್ಟು ಬಲ ಬರುತ್ತೆ ಅನ್ನೋ ಲೆಕ್ಕಾಚಾರ, ಪೊಲಿಟಿಕಲ್ ಸ್ಟ್ರಾಟಜಿ ಎರಡು ಅಂದು. ಜೊತೆಗೆ ಭಾರತ ಕೂಡ ಟರ್ಕಿಗೆ ಶಾಕ್ ಕೊಟ್ಟಿತ್ತು. ಇವರು ಕಾಶ್ಮೀರ ಕಾಶ್ಮೀರ ಅಂತಿದ್ದ ಹಾಗೆ ಭಾರತ ಏನು ಮಾಡಿತ್ತು, ಸೈಪ್ರಸ್ ವಿಚಾರದಲ್ಲಿ ಶಾಕ್ ಕೊಟ್ಟಿತ್ತು ಟರ್ಕಿಗೆ. ಟರ್ಕಿ ವಿರುದ್ಧ ಗ್ರೀಸ್ ಮತ್ತು ಸೈಪ್ರಸ್ ರಾಷ್ಟ್ರಗಳಿಗೆ ಭಾರತ ಸಪೋರ್ಟ್ ಕೊಡ್ತಾ ಬಂದಿತ್ತು. ಇದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ನೀಟಾಗಿ ಮಾಹಿತಿಯನ್ನು ಕೊಟ್ಟಿದ್ವಿ. ಸೊ ಭಾರತ ಮತ್ತು ಟರ್ಕಿಗೆ ಬಹಳ ರಬ್ಬಿಂಗ್ ಇದೆ, ಬಹಳ ಸ್ಮೂತ್ ಆಗಿರೋ ಸಂಬಂಧ ಇಲ್ಲ. ಒಂದು ರೀತಿ ದೂರದಲ್ಲಿರೋ ಒಬ್ಬ ಶತ್ರು ರಾಷ್ಟ್ರ ಥರನೇ ಆಗಿ ಹೋಗಿದ್ದಾರೆ ಅವರು. ಹಾಗಂತ ದೂರದಲ್ಲಿರೋ ಶತ್ರು ರಾಷ್ಟ್ರ ಅಂತ ನಾವು ಮೈ ಮರೆಯೋ ಹಾಗಿಲ್ಲ. ಯಾಕಂದರೆ ಡಿಫೆನ್ಸ್ನಲ್ಲಿ ಈ ಬಾಂಗ್ಲಾ ಪಾಕಿಸ್ತಾನಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಅಣ್ವಸ್ತ್ರ ಒಂದಿಲ್ಲ ಬಿಟ್ಟರೆ ಟರ್ಕಿ ಸಾಕಷ್ಟು ಮುಂದುವರೆದಿರೋ ರಾಷ್ಟ್ರ. ನ್ಯಾಟೋ ಕಂಟ್ರಿ ಆಗಿದ್ಕೊಂಡು ಟೆಕ್ನಾಲಜಿ, ಅಮೆರಿಕನ್ ಶಸ್ತ್ರಾಸ್ತ್ರ ಎಲ್ಲ ತಗೊಂಡು ರಾಶಿ ಹಾಕೊಂಡಿದ್ದಾರೆ. ಈಗ ಬಾಂಗ್ಲಾಗೆ ಕೊಟ್ಟಿರೋ ಬೈರಕ್ತರ್ ಡ್ರೋನ್ ಇದೆಯಲ್ಲ, Ukraine, Syria, Azerbaijan, Ethiopia, Burkina Faso, Mali ಹೀಗೆ ಸಾಕಷ್ಟು ಕದನಗಳಲ್ಲಿ ಒಳ್ಳೆ ವೆಪನ್ ಅಂತ ಪ್ರೂವ್ ಆಗಿರೋದು. ಅದೇ ರೀತಿ ಟರ್ಕಿಯ ಯುದ್ಧ ಟ್ಯಾಂಕ್ಗಳನ್ನು ಕೂಡ ಅಂಡರ್ ಎಸ್ಟಿಮೇಟ್ ಮಾಡೋಕ್ಕಾಗಲ್ಲ. ಜೊತೆಗೆ ಏರ್ಫೋರ್ಸ್ನಲ್ಲೂ ಕೂಡ ಅಮೆರಿಕನ್ ಮೇಡ್ F series ಯುದ್ಧ ವಿಮಾನಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಅದೇ ರೀತಿದು ನಾವು 5th generation stealth fighter jet ಎಲ್ಲ ಮಾಡ್ತೀವಿ ಅಂತ ಹೇಳಿ ಅವರು ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕೆ ಸ್ವಲ್ಪ ಕಾಪಿ ಎಲ್ಲ ಮಾಡಿಕೊಂಡು ರೆಡಿ ಆಗ್ತಾ ಇದ್ದಾರೆ ಟರ್ಕಿ ಅವರು. ಇದೆಲ್ಲವನ್ನ ತಗೊಂಬಂದು ಎಲ್ಲ ಶಕ್ತಿಯನ್ನೇ ಅವರು ಈ ಕಡೆ ಬಾಂಗ್ಲಾಗೆ, ಈ ಕಡೆ ಪಾಕಿಸ್ತಾನಕ್ಕೆ, ಆ ಕಡೆ ಮಾಲ್ಡೀವ್ಸಿಗೆ ಹಂಚ್ತೀವಿ ಅಂತ ಹೇಳಿದ್ರೆ ಭಾರತದ ಸುತ್ತ ಅವ್ರ ಫ್ರೆಂಡ್ಸನ್ನು, ಭಾರತ ವಿರೋಧಿಗಳನ್ನು ಇನ್ನಷ್ಟು ಆ ಸೆಂಟಿಮೆಂಟ್ ಜಾಸ್ತಿ ಮಾಡಿ ಕಟ್ಟಿ ನಿಲ್ಲಿಸ್ತಾರೆ, ಎತ್ಕಟ್ತಾರೆ ಅಂತ ಹೇಳಿದ್ರೆ ಅದರಿಂದ ನಮಗೂ ಕೂಡ ಡೆಫಿನೆಟ್ಲಿ ಹೊಸ ಚಾಲೆಂಜಸ್ ಸೃಷ್ಟಿಯಾಗುತ್ತೆ. ಆಲ್ರೆಡಿ ಟರ್ಕಿ ಡ್ರೋನ್ಗಳನ್ನು ಪಾಕಿಸ್ತಾನಕ್ಕೆ ಮತ್ತು ಬಾಂಗ್ಲಾಗೆ ಕೊಡ್ತಿರೋದ್ರಿಂದ, ಈ ಮಾಲ್ಡೀವ್ಸ್ಗೂ ಆಫರ್ ಮಾಡಿರೋದ್ರಿಂದ ಅದರ ವಿರುದ್ಧ ಭಾರತ ಏನಾದರೂ ಕೂಡ ಈಗ ಕೌಂಟರ್ ಮೆಷರ್ಸ್ನ ತಗೊಳ್ಳೇಬೇಕು ಅಂತ ನಮ್ಮ ಡಿಫೆನ್ಸ್ ಎಕ್ಸ್ಪರ್ಟ್ಗಳು ಆತಂಕ ವ್ಯಕ್ತಪಡಿಸೋಕೆ ಶುರುವಾಗಿ ಆಗಿದೆ. ಜೊತೆಗೆ ಟರ್ಕಿ ಸ್ನೇಹಿತರೆ ಬರೀ ಈ ರೀತಿ ರಾಷ್ಟ್ರ ರಾಷ್ಟ್ರಗಳ ನಡುವೆ ಸಂಬಂಧ ಬೆಳೆಸ್ಕೊಂಡು ಭಾರತದ ವಿರುದ್ಧ ಎತ್ಕಟ್ಟೋದು ಮಾತ್ರ ಅಲ್ಲ, ಧರ್ಮದ ಹೆಸರಲ್ಲಿ ಇವರು ಉಗ್ರರಿಗೂ ಫಂಡಿಂಗ್ ಮಾಡ್ತಿದ್ದಾರೆ ಭಾರತದ ವಿರುದ್ಧ ಅನ್ನೋ ಆರೋಪಗಳಿವೆ. ಸೊ ಇದಕ್ಕೆಲ್ಲ ಭಾರತ ಯಾವ ರೀತಿ ಕೌಂಟರ್ ಕೊಡುತ್ತೆ ಅನ್ನೋ ಪ್ರಶ್ನೆ ಇದೆ. ಸದ್ಯ ಗ್ರೀಸ್ ಜೊತೆಗೆ ಭಾರತ ಒಪ್ಪಂದ ಮಾಡಿಕೊಂಡು ಅಲ್ಲಿ ಅದಕ್ಕೆ ಪ್ರತಿಯಾಗಿ ನಾವು ಕೂಡ ಮಾಡ್ತೀವಿ ನೋಡಿ ಇಲ್ಲಿ ಅಂತ ತೋರಿಸೋ ಪ್ರಯತ್ನ ನಡೆಸ್ತಾ ಇದೆ. ಇಸ್ರೇಲ್ ಜೊತೆಗೂ ಭಾರತ ಚೆನ್ನಾಗೇ ಇದೆ. ಈಗ ಟರ್ಕಿಯನ್ನು ನೇರವಾಗಿ ಕಟ್ಟು ಹಾಕಬೇಕು ಅಂದರೆ ಅಮೆರಿಕ ಕೊಟ್ಟ ರೀತಿಯಲ್ಲಿ ಕುರ್ದ್ಗಳಿಗೆ ಬೆಂಬಲ ಕೊಡಬೇಕಾಗತ್ತೆ. ಆದರೆ ಭಾರತ ಅದನ್ನು ಮಾಡುತ್ತಾ ಈ ಕುರ್ದ್ಗಳಿಗೆ ಸಿರಿಯಾದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇವರಿದ್ದಾರೆ, ಅವ್ರ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಅಟ್ಯಾಕ್ ಮಾಡ್ತಾನೆ ಇರುತ್ತೆ ಟರ್ಕಿ. ಅವರಿಗೆ ಭಾರತ ಅಮೆರಿಕ ಜೊತೆ ಕೈ ಸೇರಿಸಿ ಕುರ್ದ್ಗಳಿಗೆ ಸಪೋರ್ಟ್ ಮಾಡುತ್ತಾ, ಆ ರೀತಿ ಬೋಲ್ಡ್ ಡಿಸಿಷನ್ ಭಾರತ ತಗೊಳುತ್ತಾ ನೋಡ್ಬೇಕೇನು ಮಾಡುತ್ತೆ ಅಂತ. ಇದರ ಬಗ್ಗೆ ನಿಮಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.